ಎಲ್ಲರಿಗೂ ನಮಸ್ಕಾರ. ಮತ್ತೆ ಇವತ್ತು ಒಂದು ಸ್ಮಾಲ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನು ಅಂದರೆ, ಒಂದು ಊರಲ್ಲಿ ಒಬ್ಬ ರಾಮಣ್ಣ ಇರ್ತಾನೆ. ಆತ ಒಂದು ದೊಡ್ಡ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಎಂಥ ಕೆಲಸ ಮಾಡ್ತಾ ಇರ್ತಾನೆ ಅಂದರೆ, ಅದು ಟೀ ಕಾಫಿಲಿಂದ ಹಿಡಿದು ಬ್ರೇಕ್ಫಾಸ್ಟ್ ಮಾಡೋದು, ಲಂಚ್, ಮತ್ತು ಏನಾದರೂ ಸ್ನ್ಯಾಕ್ಸ್ ಬೇಕಾದರೆ ಡಿನ್ನರ್ಗೆ ಎಲ್ಲನೂ ಮಾಡ್ತಾ ಇರ್ತಾನೆ. ಹಾಗೆ ಲೆಕ್ಕಪತ್ರ ಎಲ್ಲ ನೋಡ್ಕೋತಾ ಇರ್ತಾನೆ. ಯಾರಿಗಾದ್ರೂ ಕೆಲಸ ಬರ್ತಿರ್ಲಿಲ್ಲ ಅಂದ್ರೆ ಅವ್ರಿಗೆ ಕೆಲಸ ಕಲಿಸ್ತಾ ಇರ್ತಾನೆ. ಅಷ್ಟು ಚೆನ್ನಾಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗಾಗಿ ಆ ಹೋಟೆಲ್ ಓನರ್ಗೂ ಕೂಡ ಈತಗೆ ಕೇಳಿದಷ್ಟಕ್ಕಿಂತ ಸಂಬಳ ಜಾಸ್ತಿನೇ ಕೊಡ್ತಾ ಇರ್ತಾನೆ. ಯಾವ ರೀತಿ ಕೆಲಸ ಮಾಡ್ತಾ ಇರ್ತಾನೆ ಅಂದರೆ, ಕ್ಲೀನರಿಂದ ಹಿಡಿದು ಓನರ್ವರೆಗೂ ಏನೇನು ಕೆಲಸ ಮಾಡಬೇಕಲ್ಲ ಎಲ್ಲನೂ ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನು ಬರೋ ಸಂಬಳದಲ್ಲಿ ಹೆಂಡತಿ ಮಕ್ಕಳು ಸುಖವಾಗಿ ಚೆನ್ನಾಗಿ ಜೀವನ ಮಾಡ್ತಾ ಇರ್ತಾರೆ. ಇದಕ್ಕಿದ್ದಾಗೆ ಒಂದ್ಸರಿ ಒಂದು ರೂಲ್ಸ್ ಬರುತ್ತೆ. ಅಂದರೆ ಇಂಥ ಹೋಟೆಲಲ್ಲೆಲ್ಲ ಕೆಲಸ ಮಾಡ್ಬೇಕಂತಂದ್ರೆ ಅವ್ರು ಮಿನಿಮಮ್ 10ನೇ ಕ್ಲಾಸ್ ಆದರೂ ಪಾಸ್ ಆಗಿರಬೇಕು ಅಂತ ಒಂದು ರೂಲ್ಸ್ ಬರುತ್ತೆ ಮೇಲ್ಗಡೆಯಿಂದ. ಅವಾಗ ಆ ಹೋಟೆಲ್ ಮಾಲೀಕ ಎಲ್ಲರನ್ನ ಕರೆದು ಹೇಳ್ತಾನೆ, ನೀವು ಯಾರ್ಯಾರು 10th ಮುಗಿಸಿರಲ್ಲ ಅದೆಲ್ಲ ಸರ್ಟಿಫಿಕೇಟ್ ತಂದ್ಕೊಡಿ, ಈ ಥರ ರೂಲ್ಸ್ ಬಂದಿದೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ರಾಮಣ್ಣ ಶಾಕ್ ಆಗ್ತಾನೆ. ಹೋಟೆಲ್ ಮಾಲೀಕ ಕೂಡ ಕೇಳ್ತಾನೆ, ಯಾಕೆ ರಾಮಣ್ಣ ನೀನು 10th ಮುಗ್ದಿಲ್ವಾ ಅಂದ್ರೆ, ಇಲ್ಲ ಸ್ವಾಮಿ ಅಂತಾನ. ನಾ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾನ, ಮಕ್ಕ ಸಪ್ಪೆ ಆಗಿರ್ತಾನಲ್ಲ, ಕೇಳ್ತಾಳೆ ರಾಮಣ್ಣ ಹೆಂಡ್ತಿ, ಯಾಕ್ರಿ ಏನಾಯ್ತು ಒಂಥರ ಇದ್ದೀರಲ್ಲ ಅಂತ. ಅವಾಗ ಇಲ್ಲಿ ಹೋಟೆಲಲ್ಲಿ ನಡೆದಿರೋ ವಿಷಯ ಹೇಳ್ತಾನ. ಹೆಂಡ್ತಿಗೆ ಏನು ಹೇಳ್ಬೇಕು ಸಮಾಧಾನ, ಅಕ್ಕಿಯೂ ಕೂಡ ಚಿಂತೆ ಆಗುತ್ತಾ. ಮಾಡೋ ಕೆಲಸ ಸಡನ್ ಆಗಿ ಹೋಯ್ತಂದ್ರೆ ಅವ್ರಿಗೆ ಎಷ್ಟೋ ತೊಂದರೆ ಆಗುತ್ತಲ್ಲ. ಯಾಕಂದ್ರೆ ಅವನೊಬ್ಬನ ಸ್ಯಾಲ್ರಿ ಮೇಲೇನೆ ಅವ್ರದ್ದೆಲ್ಲ ಇಡೀ ಕುಟುಂಬ ಆಧಾರ ಆಗಿರ್ತದ. ಹಾಗಾಗಿ ಇಬ್ರಿಗೂ ಚಿಂತೆ ಆಗ್ತದ. ಆವಾಗ ಅವ್ರು ಏನು ಯೋಚನೆ ಮಾಡ್ತಾರೆ, ಸುಮ್ಮನೆ ಸುಮ್ಮನೆ ನಾವು ಏನಾದರೂ ವಿಷ ತೊಗೊಂಡು ಸತ್ತೋಗೋಣೇನೋ ಅಂತ ಯೋಚನೆ ಮಾಡ್ತಾನೆ. ಅವಾಗ ಹೆಂಡ್ತಿ ಹೇಳ್ತಾಳೆ, ಅಂತ ಕೆಲಸ ಮಾಡಬಾರ್ದು, ದೇವ್ರು ಕೊಟ್ಟಿರೋ ಜೀವ ಇದು, ನಾವು ಆತ್ಮಹತ್ಯೆ ಮಹಾಪಾಪ ಮಾಡ್ಕೋಬಾರ್ದು, ನೋಡೋಣ ದೇವರು ಏನು ಮಾಡಿದ್ರು ಒಳ್ಳೇದಕ್ಕೆ ಅಂತಾರಲ್ಲ, ಸ್ವಲ್ಪ ಕಾಯೋಣ ನೋಡೋಣ ಅಂತೇಳಿ ಹೆಂಡ್ತಿ ಸಮಾಧಾನ ಮಾಡ್ತಾಳೆ. ಹೋಟೆಲಲ್ಲಿ ಕೊಟ್ಟಿರೋ ಟೈಮ್ ಕೂಡ ಮುಗಿತಾ ಬರುತ್ತೆ, ಆ ತಿಂಗಳ ಕೂಡ ಮುಗಿಯುತ್ತೆ. ಇನ್ನು ಯಾರ್ಯಾರಿಗೆ ಎಷ್ಟು ಸ್ಯಾಲ್ರಿ ಕೊಡಬೇಕು ಎಲ್ಲ ಕೊಟ್ಟು ಕಳಿಸ್ಬಿಡ್ತಾರೆ. ಯಾಕಂದ್ರೆ ರಾಮಣ್ಣಂದು 10th ಇರಲ್ಲ, ಅನಿವಾರ್ಯತೆಯಿಂದ ಆತನ ಕೆಲಸದಿಂದ ತೆಗೆದ್ಬಿಡ್ತಾರೆ. ಇನ್ನು ಒಂದಿಷ್ಟು ಸಂಬಳ ತೊಗೊಂಡು ಮನೆಗೆ ಬರ್ತಾನ. ಅವಾಗೆಲ್ಲ ಹೆಂಗಿರ್ತಿತ್ತಂದ್ರೆ, ನಾವು ಈ ತಿಂಗಳ ರೇಷನ್ ತಂದ್ಕೊಂಡಿವಂದ್ರೆ ಅದು ನೆಕ್ಸ್ಟ್ ತಿಂಗಳ ಸ್ಯಾಲ್ರಿ ಬಂದಾಗ ಅದ್ರದ್ದು ಬಿಲ್ ಕಟ್ಟಿ ಮತ್ತೆ ರೇಷನ್ ತಗೊಳ್ಳೋರು. ಈಗೂ ಕೆಲವು ಕಡೆ ಹಾಗೆ ಇದೆ. ಇನ್ನು ಬಂದಿರೋ ಸಂಬಳ ಎಲ್ಲ ರೇಷನ್ ಕಡೆಯವ್ರಿಗೆ ಕೊಟ್ಟು ಹಾಲಿನವ್ರಿಗೆ ಕೊಟ್ಟು ಇಷ್ಟೇ ದುಡ್ಡು ಉಳಿಯುತ್ತೆ, ಹೇಗೆ ಮಾಡ್ಬೇಕಪ್ಪ ಅಂತ ಚಿಂತೆಯಿಂದ ಮನೆಯಾಗಿ ಕುಂತ್ಬಿಡ್ತಾರ. ಏನೂ ಮಾಡೋಕ್ಕಾಗಲ್ಲ. ಇನ್ನು ಒಂದಿನ ಎರಡು ದಿನ ಸುಮ್ಮನೆ ಕೂಡಕ್ಕಾಗತ್ತ? ಹೊಟ್ಟೆ ಅಂತ ಕೇಳಲ್ಲಲ್ರಿ, ಅದ್ರ ಟೈಮಿಗೆ ಅದು ಹಸುವು ಆಗೇ ಆಗುತ್ತೆ. ಏನು ಕೆಲಸ ಮಾಡು ಬಿಡು, ಹಸುವಾಗಿ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಏನು ಮಾಡ್ಬೇಕಪ್ಪ ಅಂತ ಇದ್ದಿದ್ದೊಂದಿಷ್ಟು ಮಕ್ಳಿಗೆ ಮಾಡಿ ಕೊಡ್ತಾಳ. ಅವಾಗ ಹೆಂಡ್ತಿ ಹೇಳ್ತಾಳ, ರೀ ನಿಮಗೆ ಕುಂತ್ರೆ ನಮ್ಮ ಜೀವನ ನಡೆಯಂಗಿಲ್ಲ, ನಿಮ್ಗೆ ಏನಿಲ್ಲ ಅಂದ್ರೆ ಟೀ ಕಾಫಿ ಅಂತೂ ಚೆನ್ನಾಗಿ ಮಾಡ್ತಿರಲ್ಲ, ಅಲ್ಲಿ ಮೂಲೆಯಲ್ಲಿ ಯಾವುದು ಟೀ ಸ್ಟಾಲ್ ಇಲ್ಲ, ಅಂಗಡಿಗಳೇ ಇಲ್ಲ, ನೀವೇ ಒಂದು ಚಿಕ್ಕದಾಗಿ ಟೀ ಅಂಗಡಿ ಯಾಕೆ ಓಪನ್ ಮಾಡಬಾರ್ದು ಅಂತ ಹೇಳ್ತಾಳ. ಸರಿ ಅಂತೇಳಿ ಒಂದು ಆ ಕಡೆ ಮೂಲೆಯಲ್ಲಿ ಒಂದು ಪ್ಲೇಸ್ ಇರುತ್ತೆ ರೋಡ್ ಸೈಡ್, ಅಲ್ಲಿ ಒಂದು ಶೆಡ್ ಥರ ಹಾಕ್ಕೊಂಡು ಟೀ ಕಾಫಿ ಇಡ್ತಾನೆ. ಟೀ ಕಾಫಿ ಜೊತೆಗಿನ ಬನ್ನು ಬ್ರೆಡ್, ಬೆಳಗ್ಗೆ ಟೀ ಕಾಫಿಯಲ್ಲಿ ಬೇಕೇ ಬೇಕಲ್ಲ, ಬ್ರೆಡ್ ಬಿಸ್ಕೆಟ್ ಅವೆಲ್ಲ ಇಡ್ತಾನೆ. ಇನ್ನು ರಾಮಣ್ಣನ ಟೀ ಕಾಫಿ ಅಂದರೆ ಮೊದಲೇ ಫೇಮಸ್ಸು. ಈ ಥರ ಒಂದು ಟೀ ಸ್ಟಾಲ್ ಇಟ್ಟನ ಎಲ್ಲರೂ ಅಲ್ಲಿಗೆ ಬರ್ತಾರ. ರಾಮಣ್ಣ ನಿನ್ನ ಟೀ ಭಾಳ ಮಿಸ್ ಮಾಡ್ಕೊಂಡಿದ್ದೀವಿ ನಾವು ಅಂತೇಳಿ ಜಾಸ್ತಿ ಜನ ಬರ್ತಾರೆ. ಅವಾಗ ಏನು ಅನ್ಕೊಂಡಿರ್ತಾರಲ್ಲ ಇಷ್ಟ ಆಗ್ಬೋದು ಅಂತ, ಅದಕ್ಕಿಂತ ಜಾಸ್ತಿನೇ ಗಿರಾಕಿ ಆಗುತ್ತೆ ಅವ್ರಿಗೆ. ಒಬ್ರು ಕೆಲಸ ಜಾಸ್ತಿ ಆದಂಗೆಲ್ಲ ಕೆಲಸದವ್ರು ಬೇಕೇ ಬೇಕಲ್ಲ, ಇಬ್ಬರೇ ಗಂಡ ಹೆಂಡತಿ ಎಷ್ಟಂತ ಕೆಲಸ ಮಾಡೋಕ್ಕಾಗತ್ತೆ. ಹಾಗಾಗಿ ಯಾಕಂದ್ರೆ ಮೊದಲೇ ರಾಮಣ್ಣನಿಗೆ ಎಲ್ಲರಿಗೂ ಕೆಲಸ ಹೇಳ್ಕೊಡೋದು ಕೂಡ ತುಂಬ ಇಷ್ಟ ಇರ್ತದ, ಯಾರ್ಯಾರಿಗೆ ಬರೋದಿಲ್ಲ ಅವ್ರಿಗೆಲ್ಲ. ಅವಾಗ ಇನ್ ಗಿರಾಕಿ ಹೆಂಗೆ ಜಾಸ್ತಿ ಆಗ್ತಾ ಹೋಗ್ತದಲ್ಲ, ಅವಾಗ ಎಲ್ಲರಿಗೂ ನಾಲ್ಕು ಜನಕ್ಕೆ ಕೆಲ್ಸಕ್ಕೆ ಇಟ್ಕೊಂತಾನ. ಅವಾಗ ಏನು ಮಾಡ್ತಾನೆ, ಹೆಂಗ ಇಲ್ಲಿ ಇವರೆಲ್ಲ ಕೆಲಸ ಕಲ್ತಾರಲ್ಲ ಇದನ್ನ ನೀವೇ ನೋಡ್ಕೊಳ್ಳಿ, ಆ ಕಡೆ ರೋಡ್ ಆ ಕಡೆ ಸೈಡು ಅಲ್ಲಿ ಯಾವುದು ಹೋಟೆಲ್ ಇರಲ್ಲ. ರಾಮಣ್ಣ ನೀನು ನಮ್ಮ ಕಾಲೇಜ್ ಹತ್ರ ಬಾ, ನಮ್ಮ ಹಾಸ್ಪಿಟ್ಲ್ ಹತ್ರ ಬಾ, ನಮ್ಮ ಊರ ಹತ್ರ ಬಾ ಅಂತೇಳಿ ಎಲ್ಲರ ಹತ್ರ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನು ಮಾಡೋದು, ಆಯಾ ಎಲ್ಲೆಲ್ಲಿ ಪ್ಲೇಸ್ ಹೋಗೋದು, ಅಲ್ಲೊಂದು ಶೆಡ್ ಹಾಕೊಳ್ಳೋದು, ಅಲ್ಲೇ ನಾಲ್ಕು ಜನರಿಗೆಲ್ಲ ಇದನ್ನೆಲ್ಲ ಹೇಗೆ ಮಾಡೋದು ಕಲಿಸ್ಕೊಡೋದು, ಅಲ್ಲೇ ಒಂದು ಹೋಟೆಲ್ ಸ್ಟಾರ್ಟ್ ಮಾಡೋದು. ಹೀಗೆ ಹೀಗೆ ಹಾಗೆ ಪ್ರತಿಯೊಂದು ಊರಲ್ಲಿ ಒಂದೊಂದು ರಾಮಣ್ಣನ ಹೋಟೆಲ್ ಆದ ಅನ್ನೋ ಥರ ಮಟ್ಟಿಗೆ ಬೆಳೆದು ಬಿಡ್ತಾನೆ. ಕೆಲಸ ಮಾಡಕ್ಕೆ ಕೊಟ್ಟಿರ್ತಾನಲ್ಲ ಅವ್ರಿಗೆ, ಅವರು ಬಿಟ್ಟು ಹೋದ್ರ ಸತೆ ಈ ಥರ ರಾಮಣ್ಣ ಇಡ್ಸ್ಕೊಟ್ಟು ಹೋಟೆಲ್ ಅಂತೇಳಿ ಅವರಿಗೆ ಬಂದಿರೋ ಲಾಭದಲ್ಲಿ ತಾವು ಅರ್ಧದಷ್ಟು ಇಟ್ಕೊಂಡು ಇನ್ನ ಅರ್ಧ ರಾಮಣ್ಣ ತಂದು ಕೊಡ್ತಾ ಇರ್ತಾರೆ ಪ್ರತಿಯೊಂದು ಹೋಟೆಲ್ ಇಟ್ಕೊಟ್ಟವ್ರೆಲ್ಲರ. ಹಾಗಾಗಿ ಇವನು ದೊಡ್ಡ ಹೋಟೆಲ್ ಉದ್ಯಮಿ ಆಗ್ಬಿಡ್ತಾನ, ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ಬೆಳೆದ್ ಬಿಡ್ತಾನ ಹೇಳಿ ಒಂದು ಅವಾರ್ಡ್ ಬಂದಿರುತ್ತೆ. ಎಲ್ಲ ಪತ್ರಿಕಾ ಅವರೆಲ್ಲ ಬಂದಿರ್ತಾರೆ, ವರದಿಗಾರರೆಲ್ಲ, ಅವ್ರಿಗೆ ಇಂಟರ್ವ್ಯೂ ಮಾಡೋಣ ಅಂತೇಳಿ. ಇತ್ತಿನ ಥರ ಇನ್ನೂ ನಾಲ್ಕೈದು ಜನ ಯಾರ್ಯಾರು ಬಿಸ್ನೆಸ್ಸಲ್ಲಿದ್ದಾರೆ ಎಲ್ಲರಿಗೂ ಕರೆದಿರ್ತಾರೆ. ಒಂದು ದೊಡ್ಡ ಹೋಟೆಲ್ ಇಳಿಸಿರ್ತಾರೆ ಅವ್ರನ್ನೆಲ್ಲ. ಇಳಿಸಿರ್ಬೇಕಾಯ್ತಂದ್ರೆ ಇನ್ನು ಇಂಟರ್ವ್ಯೂ ಇರುತ್ತೆ. ಯಾರೋ ಒಬ್ರು ಬಂದು ಸ್ವಲ್ಪ ಏನೋ ಸೈನ್ ಮಾಡಿ, ಪ್ರೊಸೆಸ್ ಎಲ್ಲ ಇರುತ್ತಲ್ಲ ಸೈನ್ ಮಾಡೋದಂತ, ಒಬ್ರು ಬಂದು ಇಲ್ಲಿ ನೀವು ಸೈನ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಇದ್ರ ಜೊತೆ ಕುಂತಿರೋ ನಾಲ್ಕೈದು ಜನ ಸೈನ್ ಮಾಡ್ತಾರೆ. ಈ ರಾಮಣ್ಣನಿಗೆ ಓದಕ್ ಬರ್ತಿರಲ್ಲ, ಬಟ್ ಓದ್ತಾನೆ. ಇಂಟರ್ವ್ಯೂ ಮಾಡಕ್ ಬಂದಿರ್ತಾರಲ್ಲ ಅವ್ರು ಕುಂದಿರ್ತಾರೆ, ಇವ್ರು ನೋಡ್ತಾರೆ, ಯಾಕ್ರಿ ಸರ್ ನೀವು ಬಟ್ ಓದ್ತಾ ಇದ್ದೀರಾ, ಓದಿಲ್ವೇನೋ ಅಂತ ಕೇಳ್ತಾರೆ. ನಾನೇನು ಓದಿಲ್ಲಪ್ಪ ಅಂತ. ಸರ್ ಇನ್ನು ನೀವೇನು ಓದೇ ಇಲ್ಲ, ಈ ಮಟ್ಟಕ್ಕೆ ಬೆಳೆದಿದ್ದೀರಾ, ಓದಿದ್ರೆ ಇನ್ನೆಲ್ಲಿರ್ತದ್ರೇನ್ರಿ ಸರ್ ನೀವು ಅಂತ ಕೇಳ್ತಾನೆ. ಅವಾಗ ರಾಮಣ್ಣ ಮನಸ್ಸಲ್ಲಿ ಅನ್ಕೊಂತಾನೆ, ನಾನೇನಾದರೂ ಓದಿದ್ರೆ ನಾನಿನ್ನೂ ಅದೇ ಹೋಟೆಲಲ್ಲೇ ಒಬ್ಬ ಕೆಲಸಗಾರ ಆಗಿರ್ಬೇಕಾಗ್ತಿತ್ತು ಒಂದ್ ಕಡೆ ಮನಸ್ಸಿನಲ್ಲಿ ಅನ್ಕೊಂತಾನೆ. ಹಾಗೆ ನಾನು ಮಾಡೋ ಕೆಲಸ ಹೋಯ್ತಂತ ನಾನೇನು ಡಿಪ್ರೆಷನ್ಗೆ ಹೋಗಿ ಸಾಯ್ಬೇಕು ಅನ್ಕೊಂಡೆಲ್ಲ, ಈ ಒಂದು ಮತ್ತೆ ಇಷ್ಟು ಒಂದು ಒಳ್ಳೆ ಅವಕಾಶ ನನಗೆ ಸಿಗ್ತಿರ್ಲಿಲ್ಲ ಅಂತ ಎಲ್ಲ ತನ್ನ ಮನಸ್ಸಲ್ಲೇ ಅಂದ್ಕೊಂಡು ಅವರಿಗೆ ಸುಮ್ಮನೆ ಒಂದು ಮುಗುಳ್ನಾಗೆ ಬೀರ್ತಾನೆ. ಹೆಬ್ಬೆಟ್ಟು ಹೊತ್ತು ಇಂಟರ್ವ್ಯೂ ಕೊಟ್ಟು ಹೋಗ್ಬಿಡ್ತಾನೆ. ಈ ಚಿಕ್ಕ ಕತೆ ಇಷ್ಟ ಆಯ್ತಲ್ಲ. ಈ ಕತೆಯ ನೀತಿ ಮುಖ್ಯ ಉದ್ದೇಶ ಇಷ್ಟೇ, ನಾವು ಏನಾದರೂ ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಕೆಲಸನ ಕಳ್ಕೊಂಡಾಗ ಇನ್ನು ಮುಂದೆ ನಮ್ಗೆ ಏನೂ ಜೀವನ ಇಲ್ಲ ಅಂತ ನಿರಾಸೆ ಆಗ್ಲಾರ್ದಂಗ, ನಮ್ಮ ಹತ್ರ ಏನು ಇಲ್ಲಲ್ಲ ಅದನ್ನ ಕೊರಗ್ಲಾರ್ದಂಗ ಇದ್ದದ್ದೇ ಒಂದು ಗಾಡ್ ಗಿಫ್ಟ್ ಅಂತ ಹೇಳಿ ತಿಳ್ಕೊಂಡು ಜೀವನ ಮಾಡ್ಕೊಂಡ್ರೆ ಎಲ್ಲರೂ ಎಷ್ಟೇ ಹ್ಯಾಪಿಯಾಗಿರ್ಬೋದಲ್ಲ ಅಂತ ಹೇಳ್ತಾ ಈ ಚಿಕ್ಕ ಕತೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.